ಇಲ್ಲ, ಅವರೆಲ್ಲ ಮಾತಾಡಿದ್ರು, ಅವ್ರವ್ರು ಮಾತಾಡಿ ಕಮ್ಯುನಿಕೇಟ್ ಮಾಡಿದ್ರು. ಇಲ್ಲ, ಬಂದೈತ್ರಿ. ಅಲ್ಲಿ ಗುರ್ಲಾಪುರ ಕ್ರಾಸ್ನಾಗ ಏನ್ ಪ್ರತಿಭಟನೆ ಮಾಡ್ತಿರಲ್ಲ ಅವತ್ತ, ಅವಾಗ ಏನ್ ಸ್ಟಾರ್ಟ್ ಮಾಡಿಲ್ಲ ಅವತ್ತನ ನಿಮ್ಮ ಕ್ಯಾಮ್ರಾ ಗೊತ್ತಿದೆ.
ನಾವು ಈಗ ಅಲ್ಲಿ ಸುದ್ದಿ ಬರಾಕ ಸರ್, ನಿಮ್ಗೆ ಹೇಳ್ಬೇಕಾದ್ರೆ ಏನೋ ಇಲ್ಲಿ ಚಾಲೂ ಮಾಡಿದ್ರು ರೇಟ್ ಹೇಳ್ರಿ.
ಯಾರಪ್ಪನ ಏನೈತಿ? ಯಾರಪ್ಪನ ಏನೈತಿ? ಈಗ ನಿರಂತರವಾಗಿ ಒಂದು ತಿಂಗಳಂತ ಹೋರಾಟ, ಬರೀ ಗುಲಾಪುರದಾಗ ಈಗ ಆರೋದ ಒಂದು ತಿಂಗಳಂತ ಹೋರಾಟ ಮಾಡಕೈತಿ. ಫ್ಯಾಕ್ಟ್ರಿ ಮಾಲಕರಿಗೆ ಚರಮ ದಿಪ್ಪಾಗಿ ಅವ್ರಿಗೆ ಅಲ್ರಿ ಬಿಲ್ ಘೋಷಣೆ ಮಾಡಕ್ ಏನಾಗೈತಿ ನಿಮಗ? ಸಾಕಷ್ಟು ಲಾಭ ಐತೆ ಫ್ಯಾಕ್ಟ್ರಿಯಿಂದ. ರೈತರನ್ನ ಸುಲ್ಗಿ ಮಾಡಾಕ್ತೀರಿ ನೀವು. ಕೊಡ್ಲೆ ಬಿಲ್ಲ ಯಾಕೆ ಕೊಡತ್ತೀರಿ ನೀವು? ಹಂಗ ವೈಜ್ಞಾನಿಕವಾಗಿ ಒಂದು ಟನ್ ಕಬ್ಬ ಬೆಳಿಬೇಕಾರ CCP ವರದಿ ಪ್ರಕಾರ 4,500 ರೂಪಾಯಿ ಖರ್ಚು ಬರ್ತೈತಿ ಒಂದು ಟನ್ ಕಬ್ಬ ಬೆಳೆಯಕ. ಮತ್ತು ನಿಮಗ ನಮಗ್ ರೇಟ್ ಏನ್ ಕೊಡಾಕ್ತೀರಿ ನೀವು? 3,000. ಹೆಂಗ ಪುರೋಟ ಆಗೈತಿ ರೈತರಿಗಿರ? ಕನಿಷ್ಠ ಪಕ್ಷ ನಾವು ಮೊದಲ ಬೇಡಿಕೆ 4,500 ಇತ್ತ. ಈಗ ನಾವು ಏನ್ ಕೇಳತ್ತಿದೀವಿ? 3,500 ಕೇಳತ್ತಿದೀವಿ. ಅಷ್ಟು ಕೊಡಕ್ಕಾಗಲ್ಲ ನಿಮ್ಗ. ನಿರಂತರವಾಗಿ ಹೋರಾಟ ಮಾಡೋದ್ ನಮ್ಗ. ಇಲ್ಲ, ರೈತರು ಒಂದು ಹೋರಾಟ ಮಾಡಾಕ್ತಾರ. ರಗಡ ಅಂಗಡಿ ಮುಖಂಡಗಳು ಎಲ್ಲ ಬಂದ್ ಮಾಡಿ ಈ ಪ್ರತಿಭಟನೆ ಬೆಂಬಲ ಕೊಡಾಕ್ತಾರ. ಮೊನ್ನೆ ನ್ಯಾಯಾಧೀಶರು ಕೂಡ ಕೊಟ್ಟಾರ. ನೀನು ಚಿಕ್ಕೋಡಿ ಎಲ್ಲ ಸಂಪೂರ್ಣ ಬಂದ್ ಮಾಡಿದೀವಿ. ಅಲ್ಲಿಯೂ ವಕೀಲರ ಸಂಘ ಕೂಡ ಒಂದು ಕಲಾಪವನ್ನ ಅದರ ಬದುಕಿಟ್ಟ ರೈತ ಸಂಘಕ್ಕ ಬೆಂಬಲ ಕೊಟ್ರ. ಮತ್ತ ಸೈನಿಕರು ಕೂಡ ಇವತ್ತು ದೇಶ ಕಾಯುವಂತ ಸೈನಿಕರು ಕೂಡ ಬೆಂಬಲ ಕೊಡಾಕತ್ತಾರ. ಸಾಕಷ್ಟು ಜನ ಮಠಾಧೀಶರು ಕೂಡ ಇವತ್ತ ಈ ಹೋರಾಟ ಬೆಂಬಲ ಕೊಡಾಕತ್ತಾರ. ಅಲ್ಲ, ನಿಮಗೆ ಏನಾಗೈತಿ? ಬರೇ ವಿಧಾನಸೌಧ ಹೋಗುದು, ಬರೇ ಕತ್ತಿನ ಹೇಳುದು, ರೈತರ ತ್ರಾಸ ಏನೈತಿ ಅವ್ರ ಬಿಲ್ ಕೊಡ್ಸುದು. ಯಾವ ಒಬ್ಬ MPನೂ ಮಾಡೋಲ್ಲ, ಯಾವ ಒಬ್ಬ MLA ಮಾಡೋಲ್ಲ. ನೀವು 2028ಕ್ಕೆ ಬರ್ತೀರಿ, ಅವಾಗ ಉತ್ತರ ಕೊಡ್ತೀವ. ಹೆಂಗಪ್ಪ ಕೊಡಲು ಮಾಡೋ ಉತ್ತರ ಅವ್ರಿಗೆ? ಅವಾಗ ಉತ್ತರ ಕೊಡಲು. ಯಾಕಪ್ಪ ಅಂದ್ರೆ ಈಗ ನೀವು ಕಬ್ಬಿನ ಬೆಲೆ ಯಾವ ಒಬ್ಬ ಶಾಸಕ ನಾ ಕೊಡ್ತಂತ ಒಪ್ಪುವ ಯಾರು ಒಪ್ಪುವಾರೆ ಅಂದ್ರೆ ಏನ್ ನೀವು ಜನಪ್ರತಿನಿಧಿವ ಏನ ನಮ್ ವಿರುದ್ಧ ನೀವು? ಓಟ್ ಹಾಕ್ಸುತ್ತೆ ಗೊತ್ತಾಗಲಿಲ್ಲ ನಿಮ್ದು. ಏನ್ ಕಷ್ಟ ಬಂದ್ರು, ಒಂದು ನೀರಿನ ಸಮಸ್ಯೆ ಬಂದ್ರು, ಆ ಒಂದು ರೋಡ್ ಸಮಸ್ಯೆ ಬಂದ್ರು, ನಾವೆಲ್ಲ ಬಗೆಹರಿಸ್ತೀವಪ್ಪ, ಈ ಸಲ ನಮ್ಗೆ ಓಟ್ ಕೊಡೋದ್ ಕೇಳ್ತೀರಿ. ನಾಚಿಕೆ ಬರೋದು ನಿಮ್ಗ? ಇವತ್ತ ರೈತ ಬೀದಿಗಿಳಿದು ಹೋರಾಟ ಮಾಡತ್ತಾನ, ಕಬ್ಬಿನ ರೇಟ್ ಕೊಡ್ರೋ ನಮ್ಗ, ನಾವು ಮಕ್ಕಳ ಮದುವೆ ಮಾಡ್ಬೇಕಾಗೈತಿ, ಬಂಗಾರ ತರಬೇಕಾಗೈತಿ. 1,35,000 36,000 ಕೊಟ್ಟು ಬಂಗಾರ ತರಕಾಗೈತಿ ನಮಗೀಗ ರೈತರಿಗೆ. ಎಲ್ಲಿ ಹೋಗೈತದ? ನೀವು ಶ್ರೀಮಂತರ ದೊಡ್ಡ ಐಷಾರಾಮಿ ಜೀವನದಾಗ ಸ್ಟಾರ್ ಹೋಟೆಲ್ದಾಗೋ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪದಾಗೋ ಮದುವೆ ಮಾಡ್ಕೊಳ್ತಾರೆ. ನಾವು ಎಲ್ಲರೂ ಮಾರಾಯ ಒಂದು ಕಲ್ಯಾಣ ಮಂಟಪದ ಅಲ್ಲ ಬೇಡ, ಒಂದು ಗುಡಿ ಗುಂಡಾರ ಮದುವೆ ಮಾಡ್ಕೋತೀವಿ. ಒಂದು 3,500 ಕೊಡ್ರಿಪ್ಪ ಬಿಲ್ಲ, ಕಬ್ಬಿನ ಬಿಲ್ಲ. ನಮ್ಮ ರೈತರನ್ನ ಅಷ್ಟು ಗೋಳ್ಕಾಗ್ತಾರೆ. ಈ ಶಾಪ ತಟ್ಟಲ್ಲ ಬಿಡಂಗಿಲ್ಲ, ಗೊತ್ತಿರ್ಲಿ ನಿಮ್ಗ. ರೈತ ಒಮ್ಮೆ ಒಂದು ಆಕ್ರೋಶದ ಕಟ್ಟಿ ಹೊಡಿತಪ್ಪ ಅಂದ್ರ ನೀವು ಯಾರು ಉಳಿಯಂಗಿಲ್ಲ ರಾಜಕಾರಣಿಗಳ. ಇವತ್ತು 1-2 ಗಂಟೆ ಅಟ್ಟ ಟೈಮಿಂಗ. ನಾವ NH4 road Belagavi highway ಬಂದ್ ನೋಡು ಬೇಡಪ್ಪ.
ಬಂದ್ ಮಾಡ್ರ ಮಾಡ್ರ ರಾಜಕಾರಣಿಗಳ ಮನಿ ಮುತ್ತಿಗೆ ಹಾಕುದಲ್ಲ. ಇವಾಗ ನೋಡಿ, ಮಹಾರಾಷ್ಟ್ರ ಫ್ಯಾಕ್ಟ್ರಿ 120 ಕಿಲೋಮೀಟರ್ ಕಬ್ಬ ಒಯ್ತಾರ ಅವ್ರ. ಟ್ರಾನ್ಸ್ಪೋರ್ಟ್ ಮಾಡಿ ದೂರ ಐತೆ. 3400ರಿಂದ 3500, 3600 ಕೊಡಾಕ್ತಾರ. ಫ್ಯಾಕ್ಟ್ರಿ ಮಗದ ಕಬ್ಬ ಐತಿ. ಓಪ ಪುಣ್ಯಾತ್ಮವ್ರ, 20 ಕಿಲೋಮೀಟರ್ ಕಬ್ಬ ಐತೆ. ನಿಮಗೇನಾಗೈತೆ ಕೊಡಾಕ? ಅದನ್ನ ನೀವು HMT ಒಳಗ ಒಂದು 100-150 ರೂಪಾಯಿ ಹೆಚ್ಚಿಗೆ ಮಾಡಿಪ್ಪ ಅಂದ್ರೆ ರೈತರಿಗೆ ಎಷ್ಟಾಗತಿ? 3500, 3600, 3700 ತನಕ ಕೊಡಾಕ ಸಾಧ್ಯ ಐತಿ. ನೀವು 70 ಕಿಲೋಮೀಟರ್, 100 ಕಿಲೋಮೀಟರ್ ಬಾಡಿಗೆ ನಮ್ಮ ತಲೆ ಮೇಲೆ ಕಟ್ಟಾಕ್ತೀರಿ. ಅದು ಯಾರಿಗೂ ಗೊತ್ತೇ ಇಲ್ಲ. ಅದ ನೀವು ಭೂಮಿ ಲಾಭ ಕೊಡ್ಬೇಕಂದ್ರ ಬಿಲ್ ಕಟ್ಸ್ಕೊಂಡ ಗಾಡಿ ಹೊರಗೆ ಬಿಡುವಾರೆ. ನಾವು ವರ್ಷ ಕಬ್ಬ ಬೆಳೆದಿವ, ಅದೇನು ವಿಚಾರ ನಿಮ್ಗ? ಸಾಕಷ್ಟ ನೋವು ತಿಂದ ಸಾಕಷ್ಟು ರೈತ ಇವತ್ತು ರಾತ್ರಿ ಹೊತ್ತು ಹಾವ ಒಂದು ಏನೋ ಇಲ್ಲ ಅಂತ ಹೋಗಿ ಕನ್ನಡದಾಗ ಕೈ ಹಾಕ್ತೀವಿ. ಅಷ್ಟು ತ್ರಾಸ ಪಟ್ಟು ಕಬ್ಬ ಬೆಳೆಯತ್ತೀವಿ. ನೀವೇನ್ರ ಮಾಡ್ತೀರನ? ಕೈಗೆ ಕಾಲಿಗೆ ಒಂದು ಹಾವು ಹೊಡುದು, ಏ ಫ್ಯಾನ್ ಬಟನ್ ಬಿಡಿ, AC ಚಾಲೂ ಮಾಡ, ಇಂಥ ಇರೋ ನೀವು ಇದೀರಿ. ರೈತನ ನೀವು ಗೋಳ ಕೇಳಿಲ್ಲ, ರೈತನ ನೆರವಿಗೆ ಬರ್ಲಿಲ್ಲಪ್ಪ ಅಂದ್ರ ರಾಜಕಾರಣಿಗಳು ಉಳಗಾಲಿಲ್ಲ. ಇದು ಎತ್ತರ ಇರ್ಲಿ. ಇವತ್ತು ರಾಯಬಾಗ್ ತಾಲೂಕದಾಗ ಅಪಾಜಿ ಸರ್ಕಾರ ಬಂದ್ ಮಾಡಿ ನಿಮಗೆ ಎಚ್ಚರಿಕೆ ಕೊಡ್ತೀವಿ. ನೀವು 3500 ರೂಪಾಯಿ ಬೆಲೆ ಘೋಷಣೆ ಮಾಡ್ಲಿಲ್ಲಪ್ಪ ಅಂದ್ರ ನೀವು ಯಾರು ಉಳಂಗಿಲ್ಲ. ಯಾಕಪ್ಪ ಅಂದ್ರೆ ರೈತ ಗಟ್ಟಿ ಆಗಿರ್ತಾನ. ಮೊದಲು ರೈತ ಸಂಘ ಮಾಡೋದಾಗಿತ್ತ, ಮನಿ ಮನಿಗೆ ರೈತ ಸಂಘದವ್ರು ಹೇಳಕತ್ತಾರ. ಯಾಕಪ್ಪ ಅಂದ್ರೆ ರೈತ ಗೊತ್ತಾಗೈತಿ ಈಗ ನಾವೆಲ್ಲರೂ ಒಗ್ಗಟ್ಟು ಆಗ್ಲಿಕ್ಕಂದ್ರ ಇವ್ರು ರಾಜಕಾರಣಿಗಳು ಬಗ್ಗುದಿಲ್ಲ. ಬಹಳ ಪ್ರಬಲದಾರ ಇವ್ರ. ಇವ್ರು ಬಗ್ಗಿಸ್ಬೇಕಾದ್ರ ರೈತರ ನಾವೆಲ್ಲರೂ ಒಗ್ಗಟ್ಟು, ಸಾರ್ವಜನಿಕರ ಅಂಗಡಿ ಮುಗ್ಗಟ್ಟುಗಳು ಬಂದ್ ಮಾಡಿ ಕೂಡ ನೀವು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ಈಗಾಗಲೇ ಇಂಟಿಮೇಷನ್ ಬಂದತ್ ನಮಗ. ಒಂದು ಆಟೋ ರಿಕ್ಷಾ ಚಾಲಕರು ಹಿಡ್ಕೊಂಡ ಪ್ರತಿಯೊಬ್ರು ನಾವು ಈ ಚಳವಳಿಯೊಳಗ ಮತ್ತ ಬೆರಿತೀವಿ, ನಿಮಗೆ ಕಬ್ಬಿನ ಬಿಲ್ ಕೊಡ್ಸಾಕ ನಾವು ನೆರವು ಹಾಕ್ತೀವಿ. ಯಾಕಪ್ಪ ಅಂದ್ರ ಇವತ್ತು ದೇಶದೊಳಗ ಅನ್ನ ರೈತ ಒಂದು ಹಾರ ಕೊಡ್ಲಿಲ್ಲಪ್ಪ ಅಂದ್ರ ಇಡೀ ದೇಶ ಎಲ್ಲ ಬಂದಾಗೈತಿ, ಉಪವಾಸ ಕಲ್ಲು ತುಂಬದಾಗೈತಿ, ಇಲ್ಲಪ್ಪ ಅಂದ್ರೆ ರೊಕ್ಕ ತುಂಬದಾಗೈತಿ. ಹುಷಾರಿರ್ರಿ ನೀವು.
ಇವತ್ತಿನ ಈ ಮುಷ್ಕರದಲ್ಲಿ ಪಾಲ್ಗೊಂಡಂತ ಎಲ್ಲ ರೈತ ಬಂಧುಗಳೇ, ವಕೀಲರ ಸಂಘದವರೇ, ಎಲ್ಲ ಸಾರ್ವಜನಿಕ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ತುಂಬಿಸಬೇಕಂತ ಹೇಳಿ ಮುಷ್ಕರವನ್ನ ಪ್ರಾರಂಭ ಮಾಡಿದರು. ಇದು ನಿಮ್ಮ ನ್ಯಾಯಯುತ ಬೇಡಿಕೆ.
ನ್ಯಾಯ ಈ ಬೆಂಬಲ ಬೆಲೆಯನ್ನ ನಿಗದಿಪಡಿಸದೆ ಯಾವುದೇ ಸಕ್ಕರೆ ಕಾರ್ಖಾನೆಗೆ ನಾವು ಪ್ರಾರಂಭ ಮಾಡಲಿಕ್ಕೆ ಬಿಡುವುದಿಲ್ಲ. ಈಗಾಗಲೇ ಪ್ರಕಾಶ್ನಲ್ಲಿ ಆಗಸ್ಟ್ ದಿವಸದಿಂದ ಅಲ್ಲೂ ಕೂಡ ಪ್ರಾರಂಭವಾಗಿದೆ. ಜಿಲ್ಲಾಧಿಕಾರಿಗಳು ನಮ್ಮ SP sir ಅವರು ಕೂಡ ಬಂದಲ್ಲಿ ರೈತರೊಂದಿಗೆ ಬಂದು ಭೇಟಿಯಾಗಿದ್ದಾರೆ. ನಮ್ಮ ತಾಲೂಕಾಡಳಿತ, ಜಿಲ್ಲಾಡಳಿತ ಯಾವಾಗಲೂ ರೈತರೊಂದಿಗೆ ಇರ್ತೀವಿ. ಹಾಗೂ ಬೆಲೆ ನಿಗದಿಪಡಿಸುವವರೆಗೂ ನಾವು ಯಾವುದೇ ಸಕ್ಕರೆ ಕಾರ್ಖಾನೆಯನ್ನ ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತಾ.
ಯಾಕಪ್ಪ ಅಂದ್ರ ಇದು ಸತತವಾಗಿ ಒಂದು ತಿಂಗಳಾತ್ರ ನಾವು ಹೋರಾಟ ಮಾಡಕತ್ತಿ. ಈಗ ಗುರ್ಲಾಪುರದಾಗ ಗುರು ಬೆಲೆ ಘೋಷಣೆ ಆಗೋ ತನಕ ನಾವು ಹೋರಾಟ ಹಿಂಪಡೆಯುವುದಿಲ್ಲ ಅಂತ ಹೇಳಿ ಮಠಾಧೀಶರು ಇರ್ಬೋದು, ಒಂದು ವಕೀಲರ ಸಂಘ ಇರ್ಬೋದು, ಇನ್ನುಳಿದಂತ ಎಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಲ್ಲರೂ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಳ್ಳುತ್ತಾರೆ. ನೀವು ಕೂಡ ಜಿಲ್ಲಾಡಳಿತಕ್ಕೆ ಒತ್ತಡ ಮಾಡಬೇಕು. ರೈತರಿಗೆ ಅದು ಸರಿಯಾದ ಬೆಲೆ ಐತಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಲಾಭ ಇದೆ ಫ್ಯಾಕ್ಟರಿಗಳಿಗೆ. ಉತ್ಪನ್ನ ಬೆಳೆ ಇವಾಗ ಉಪ ಉತ್ಪನ್ನ ಸಾಹೇಬ್ರೆ ಸಾಕಷ್ಟು ಲಾಭಾಂಶ ಐತಿ. ಅದ್ರ ಮೇಲೆ 70% ಇವ್ರೇನು ಉಪ ಉತ್ಪನ್ನ ಬೆಳಿತಾರ 70% ರೈತರಿಗೆ ಕೊಡಬೇಕಂತ ಕಾನೂನು ಕೂಡ ಐತಿ. 30% ಅಷ್ಟೇ ಅವ್ರ ಲಾಭ ಇಟ್ಕೋಬೇಕಂತ ಐತಿ. ಅದನ್ನು ಕೂಡ ಕಾರ್ಖಾನೆ ಮಾಲೀಕರು ಮುಂದೆ ನೀರು ಕೊಡತ್ತಾರ. ರೈತರು ಹೆಂಗ್ ಹೇಳ್ತಾರೆ, ಬರೇ ಸಕ್ಕರೆದಲ್ಲೇ ಹೇಳ್ತಾರೆ. ಇವತ್ತ 41ರಿಂದ 42 ರೂಪಾಯಿ ಸಕ್ಕರೆ ಐತಿ ಅಲ್ರಿ. ಅಷ್ಟಕ್ಕೆ ನಾವು ಕನಿಷ್ಠ ಪಕ್ಷ ಒಂದು 35ರಿಂದ 36 ರೂಪಾಯಿ ಕೊಡಬೇಕಾಗಿತ್ತಾರೆ. ಅದನ್ನು ಕೂಡ ಕೊಡತ್ತಿಲ್ಲ. ನೀವು ಸರ, ನೀವು ಹೇಳ್ಬೇಕು ಸರ, ಇಲ್ಲಿ ಲ್ಯಾಂಡ್ ಆದ್ರೂ ನಮ್ಮ ಪೊಲೀಸ್ ಇಲಾಖೆಯವರು, ನಮ್ಮ CPI ಸಾಹೇಬ್ರು ಕೂಡ ತಿಳಿಸ್ಬೇಕು, ನೀವು SP ಸಾಹೇಬ್ರಿಗೆ ತಿಳಿಸ್ಬೇಕು. ಯಾಕಪ್ಪ ಅಂದ್ರೆ ನಾಳೆ ಏನಾರ ಘಟನೆಗಳು ಅನಾಹುತಗಳಾದಂದ್ರೆ ಸರ್ ನಮ್ಮಲ್ಲಿ ಇರಕ್ಕಾಗಂಗಿಲ್ಲ, ರೈತರ ರೊಚ್ಚ ಗೆದ್ದಾರ. ಯಾಕಪ್ಪ ನೀವು ಕೂಡ ಮಧ್ಯಸ್ಥಿ ವಹಿಸ್ಬೇಕು ಸರ್. ವಹಿಸಿ ರೈತರಿಗೆ ಒಂದು ನ್ಯಾಯಯುತ ಬೆಲೆ ಕನಿಷ್ಠ 3,500 ರೂಪಾಯಿ ಕೊಡ್ರಿ. ಏನ್ ದೊಡ್ಡ ಬೆಲೆ ಅಲ್ಲ ಈಗ. ಇವತ್ತು ಮಾರ್ಕೆಟ್ನಾಗ ಒಂದು ಪೆನ್ನಿಗೆ ಬೆಲೆ ಐತಿ, ಒಂದು ನೀರಿನ ಬಾಟ್ಲಿಗೆ ಬೆಲೆ ಐತಿ. ವರ್ಷಾನು ಇಡೀ 11ರಿಂದ 12 ತಿಂಗಳು ಕಬ್ಬ ಬೆಳಿತೀವಿ ನಾವು. ಮಕ್ಕಳ ಮರಿ ಹೆಂಡ್ರ ಹಂದ ದುಡಿತೀವಿ. ಒಂದು 3,500 ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ ಇವ್ರಿಗೆ. ಒಂದರಿಂದ ಒಂದ್ ತಾಸರಿಂದ 2 ತಾಸು ಸಕ್ರಿ ಮಾಡ್ಕೋತಾರ, ಸಾಕಷ್ಟು ಲಾಭ ಮಾಡ್ಕೋತಾರ. ಇವತ್ತು ರಾಜಕಾರಣಿಗಳ ಎಷ್ಟಿದ್ರು ಆಸ್ತಿ ಒಂದ್ 2-3-4 ವರ್ಷದಿಂದ ಏನೊಂದು 50 ಎಕರೆ 100 ಎಕರೆ ಈಗ 200-200 500 ಎಕರೆ ಜಮೀನು ಮಾಡ್ಕೊಂಡು ನಾಲ್ಕು ನಾಲ್ಕು ಫ್ಯಾಕ್ಟ್ರಿ ಕಟ್ಟಾರ. ನಿರಾಣಿ ಸಾಹೇಬ್ರು ಹೇಳ್ತಾರೆ 1 ಲಕ್ಷ ಟನ್, ಈಗ 1 ಕೋಟಿ ಲಕ್ಷ ಟನ್ ಕಬ್ಬ ನಿಲ್ಲಿಸ್ಬೇಕಂತ ಗೋಧಿ ಇಟ್ಕೊಂಡಿರ್ತಾವೆ. ಸಾಹೇಬ್ರ, ನೀವು 2 ಲಕ್ಷ ಕೋಟಿ ನಿಲ್ಲಿಸ್ರಿ, ಬೆಂಬಲ ಬೆಲೆ ಕೊಡ್ರಿ ರೈತರಿಗೆ, 3,500 ರೂಪಾಯಿ ರೇಟನ್ನ ಘೋಷಣೆ ಮಾಡ್ರಿ.